ಎಮ್ ಎಮ್ ಶೋರೂಮು ಹೇಳ್ಬೇಕು ಅಂದ್ರೆ ಪರವಾಗಿಲ್ಲ, ಉತ್ತಮವಾಗಿ ಕೊಡ್ತಾ ಇದ್ದಾರೆ. ಕಡಿಮೆ ರೇಟಲ್ಲೇ ಇದೆ. ನಮ್ಮ ಜಿಲ್ಲೆಗೆ ಹೋಲಿಸ್ಕೊಂಡ್ರೆ ಇಲ್ಲೆಲ್ಲ ಕಡಿಮೆ ರೇಟಿಗೆ ಇದೆ. ಆ, ಗಾಡಿ ಉತ್ತಮವಾಗಿದೆ, ಏನು ಅಂತ ಕಳಪೆ ಏನಿಲ್ಲ. ಬಂದು ತಗೊಬೋದು, ತಗೊಳ್ಳಿ. ಕಡಿಮೆ ಬೆಲೆಗೆ ಮಾಡಿಕೊಡ್ತಾರೆ, ಕನ್ಸೆಷನ್ ಇದೆ.
ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ಗಾಡಿಗಳು ಕೊಡ್ತಾಯಿದ್ರಿ ಕಡಿಮೆ ಬೆಲೆಗೆ. ಗಾಡಿನೂ ಚೆನ್ನಾಗಿರ್ತು. ಆಮೇಲೆ ನಿಮ್ಮ ಮೇಲೆ ಭರವಸೆ ಇತ್ತು. ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀರಾ, ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಗಾಡಿಗಳು ಕೊಡ್ತಾ ಇದ್ದೀರಾ.
ಇಲ್ಲ ಸರ್, ಅಲ್ಲಿ ಅಲ್ಲಿಗೂ ಇಲ್ಲಿಗೂ ಒಂದು ಟೆನ್ನಿಂದ ಫಿಫ್ಟೀನ್ ಸೇವಿಂಗ್ ಆಗಿದೆ.
Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರ ಎಂಬ ಪ್ರದೇಶದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ತುಮಕೂರು ಜಿಲ್ಲೆಯಿಂದ ತುರುವಾಯಿಕೆರೆ ತಾಲೂಕಿನಿಂದ ಬೊಮ್ಮನಹಳ್ಳಿ ಗ್ರಾಮದಿಂದ ಇವತ್ತು ಶಾಂತಕುಮಾರ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವರ government job K S R T C ಡಿಪ್ಪೋದಲ್ಲಿ ಇರೋದಲ್ಲ ಸರ್? ಹೌದು, ತುಂಬ ಖುಷಿ ಆಗ್ತದೆ ನಮಗೆ. ಹಾಗೆ ಇವರ ಫ್ರೆಂಡ್ ಹರ್ಷ ಸರ್ ಅವರು ಕೂಡ ಇವರ ಜೊತೆ ಬಂದಿದ್ದಾರೆ. ಹಾಗೆ ಜಯಕುಮಾರ್ ಸರ್ ಕೂಡ ಇವರ ಜೊತೆ ಬಂದಿದ್ದಾರೆ. ಇವರಿಬ್ಬರು ಸ್ನೇಹಿತರಲ್ಲ ಸರ್? ಹಾಗೆ ಶ ಬ್ರದರ್ಸ್, ಓಕೆ. ಹಾಗಾಗಿ ಶಾಂತಕುಮಾರ್ ಸರ್ ಅವರು ಎಷ್ಟೋ ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಾನೆ ಇದ್ರು, ವಾಚ್ ಮಾಡ್ತಾನೆ ಇದ್ರು, ವಾಚ್ ಮಾಡ್ತಾನೆ ಇದ್ರು. ಒಂದಲ್ಲ ಒಂದು ದಿನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಪ್ರಯತ್ನ ಪಡ್ತಾನೆ ಇದ್ರು. ನಮ್ಮ ಯೂಟ್ಯೂಬ್ ಚಾನಲ್ ದಿನನಿತ್ಯ ನೋಡ್ತಾನೆ ಇದ್ರು. ಪಾಪ ಇವರಿಗೆ ಮಗಳಿಗೆ ಅಂತ ಒಂದು ಗಾಡಿ ಅಲ್ಲ ಸರ್? ತುಂಬ ದಿನಗಳಿಂದ ಮಿಸ್ಸಸ್ಸಿಗ, ಓಕೆ. ಇವರ ಯಜಮಾನ್ತಿಗೆ ಒಂದು ವೆಹಿಕಲ್ ಬೇಕಂತ ತುಂಬ ದಿನಗಳಿಂದ ನನ್ನ ನನ್ನಲ್ಲಿ ಎಂಕ್ವೈರಿ ಮಾಡ್ತಿದ್ರು, ದಿನನಿತ್ಯ ಕಾಲ್ ಮಾಡ್ತಿದ್ರು. ಹಾಗೆ ತುಂಬ ದಿನಗಳಿಂದ ಏನು ವೈಟ್ ಮಾಡ್ತಿದ್ರು ಪಾಪ ಇವರಿಗೆ ನಮ್ಮ ನಂಬ್ಕೊಂಡು ಇವರು ಏನು ವೈಟ್ ಮಾಡ್ತಿದ್ರು, ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಇವರನ್ನು ನಿನ್ನೆ ನಿನ್ನೆ ಇವರನ್ನು ಕರೆಸಿ ಇವತ್ತು ಬೆಳಿಗ್ಗೆ ಇವರು ವಿಸಿಟ್ ಮಾಡಿದ್ದಾರೆ ನಮ್ಮ ಶೋರೂಮಿಗೆ. ಹಾಗೆ ಇವರಿಗೆ ಒಂದು ಒಳ್ಳೆ ವೆಹಿಕಲ್ ಡೆಲಿವರಿ ಮಾಡ್ತಿದ್ದೇವೆ. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು ಹೋಂಡಾ ಡಿಯೋ ಒಂದು ಸಾರಿಗೆ ಡೆಲಿವರಿ ಕೊಡ್ತಲ್ಲ ಸರ್, ತುಂಬ ಖುಷಿಯಾಗಿದೆ ಅಲ್ಲ ಸರ್? ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಬೊಮ್ಮನಹಳ್ಳಿ ಗ್ರಾಮದಿಂದ ತುರುವಾಯಿಕೆರೆ ತಾಲೂಕಿನಿಂದ ತುಮಕೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಹಾಗೆ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಶಾಂತಕುಮಾರ್ ಸರ್ ಹಾಗೂ ಇವರ ಸ್ನೇಹಿತರು ಜಯಕುಮಾರ್ ಸರ್ ಹಾಗೂ ಹರ್ಷಕುಮಾರ್ ಸರ್ ಅವರು ಏನು ಹೇಳ್ತಾರಂತ ಸರ್ ಅಲ್ಲಿ ಕೆಲವು ಸರ್ ಮಾತಾಡಿ.
ಯೂಟ್ಯೂಬ್ನಲ್ಲಿ ಶರೀಫ್ ಶಫರುದ್ದೀನ್ ಅವ್ರ ವಿಡಿಯೋ ನೋಡಿದ್ದು. ಒಳ್ಳೊಳ್ಳೆ ಗಾಡಿಗಳ್ನ ಕಡಿಮೆ ರೇಟಿಗೆ ಕೊಡ್ತಾ ಇದ್ದಿದ್ದರಿಂದ ಇಲ್ಲೇ ತೊಗೋಬೇಕು ಅನ್ನೋ ಆಸೆ ಇತ್ತು. ಒಳ್ಳೆ ಗಾಡಿ ಕೊಟ್ಟಿದ್ದಾರೆ ಡಿಯೋ, ಕು ತುಂಬ ಖುಷಿಯಾಗಿದೆ.
ಸರ್, ನೀವು ತುಮಕೂರು ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ರಲ್ಲ ಸರ್? ಹೌದು, ತುಮಕೂರು ಜಿಲ್ಲೆಯಿಂದ ಸರ್ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಲಿಕ್ಕೆ ಏನು ಕಾರಣ?
ನಿಮ್ಮ ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ಗಾಡಿಗಳು ಕೊಡ್ತಾಯಿದ್ರಿ ಕಡಿಮೆ ಬೆಲೆಗೆ. ಗಾಡಿನೂ ಚೆನ್ನಾಗಿರ್ತು. ಆಮೇಲೆ ನಿಮ್ಮ ಮೇಲೆ ಭರವಸೆ ಇತ್ತು.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ? ನಮ್ಮ ಶೋರೂಮ್ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀರಾ, ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಗಾಡಿಗಳು ಕೊಡ್ತಾ ಇದ್ದೀರಾ.
ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ನೀವು ವಾಚ್ ಮಾಡ್ತಿದ್ದೀರಿ?
ಒಂದು ಎರಡು ತಿಂಗಳಿಂದ ಮಾಡಿ ನೋಡ್ತಾ ಇದ್ದೀನಿ.
ಓಕೆ ಸರ್. ಸರ್, ನಾವು ಕೊಟ್ಟ ವೆಹಿಕಲ್ ಪ್ರೈಸ್ ನಿಮ್ಮ ಊರಿಗೂ ನಮ್ಮ ಊರಿಗೆ ಎಷ್ಟು ಡಿಫ್ರೆನ್ಸ್ ಇದೆ? ನಿಮಗೆ ಎಷ್ಟು ಸೇವ್ ಆಗಿದೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿಬಿಟ್ಟು? ಸರ್, ವೆಹಿಕಲ್ ಪರ್ಚೇಸ್ ಮಾಡಿದ ರೇಟ್ ನಿಮಗೆ ಇಷ್ಟ ಇಲ್ಲ ಅಂದರೆ ಹೇಳಬೇಡಿ, ಬಟ್ ನಿಮಗೆ ಎಷ್ಟು ಸೇವ್ ಆಗಿದೆ ಅಂತ ಹೇಳಿ ನೀವು.
ಅದು ಗೊತ್ತಿಲ್ವಲ್ಲ, ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ನನಗೆ.
ನಾನು ಇದು ಮಾಡಿಲ್ಲ.
ಪರವಾಗಿಲ್ಲ ಸರ್, ಸರ್ ಹೇಳ್ತಾರೆ, ಜಯಕುಮಾರ್ ಸರ್ ಹೇಳ್ತಾರೆ. ಸರ್, ನೀವೊಂದೆರಡು ಮಾತ್ರ ಮಾತಾಡಿ ಅವರ ಬಗ್ಗೆ. ಅವ್ರ ಪಾಪ ಅವರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ, ಮಾತಾಡಲಿ.
ಇಲ್ಲ ಸರ್, ಅಲ್ಲಿ ಅಲ್ಲಿಗೂ ಇಲ್ಲಿಗೂ ಒಂದು ಟೆನ್ನಿಂದ ಫಿಫ್ಟೀನ್ ಸೇವಿಂಗ್ ಆಗಿರುತ್ತೆ ನಮ್ಮದು. ನಾವು.
ಎಮ್ ಎಮ್ ಶೋರೂಮು ಹೇಳ್ಬೇಕು ಅಂದ್ರೆ ಪರವಾಗಿಲ್ಲ, ಉತ್ತಮವಾಗಿ ಕೊಡ್ತಾ ಇದ್ದಾರೆ. ಕಡಿಮೆ ರೇಟಲ್ಲೇ ಇದೆ. ನಮ್ಮ ಜಿಲ್ಲೆಗೆ ಹೋಲಿಸ್ಕೊಂಡ್ರೆ ಇಲ್ಲೆಲ್ಲ ಕಡಿಮೆ ರೇಟಿಗೆ ಇದೆ. ಎಲ್ಲ ಶೋರೂಮಿಂದಲೇ ತಗೊಂಬರ್ತಾರೆ ಇವರು ಸೆಕೆಂಡ್ಸು ಅಂತ ಇವ್ರು ಮಾಹಿತಿ ಹೇಳಿದ್ರು. ಗಾಡಿ ಉತ್ತಮವಾಗಿದೆ, ಏನಂತ ಕಳಪೆ ಏನಿಲ್ಲ. ಬಂದು ತಗೊಬೋದು, ತಗೊಳ್ಳಿ. ಕಡಿಮೆ ಬೆಲೆಗೆ ಮಾಡಿಕೊಡ್ತಾರೆ. ಕನ್ಸೆಕ್ಷನ್ ಇದ್ದತ್ತೆ. ಏನಂತ ಏನು ಅವ್ರು ಹೇಳಿದ ರೇಟಿಗೆ ಕೊಡಬೇಕು ಅನ್ನೋದು ಏನೂ ಇಲ್ಲ ನಿಮ್ಮಲ್ಲಿ ವೀಕ್ಷಕರಲ್ಲಿ. ಬನ್ನಿ, ಕಡಿಮೆ ಮಾಡಿಕೊಡ್ತಾರೆ, ಒಳ್ಳೆ ರೇಟಿಗೆ ಕೊಡ್ತಾರೆ, ಒಳ್ಳೆ ಗಾಡಿನ ಕೊಡ್ತಾರೆ. ಇಷ್ಟ ಆದರೆ ತಗೊಂಡೋಗಿ. ಅದನ್ನೊಂದು ಹೇಳ್ಬಲ್ಲ. ನೇರ ಮಾತುಕತೆ ಓನರ್ಶಿಪ್ಪಲ್ಲಿದೆ, ಅದನ್ನು ಒಪ್ಕೊಬೋದು. Thank you.
ತುಂಬ ಖುಷಿಯಾಗಿದೆ ನೋಡಿ. ಇವರ ಜೊತೆ ಶಾಂತಕುಮಾರ್ ಸರ್ ಅವರ ಜೊತೆ ಹರ್ಷ ಸರ್ ಹಾಗೂ ಜಯಕುಮಾರ್ ಸರ್ ವಿಸಿಟ್ ಮಾಡಿ ನಮ್ಮ ಶೋರೂಮನ್ನು ಅವರು ಕೂಡ ಕಾಂಟ್ಯಾಕ್ಟ್ ಆಗಿದ್ದಾರೆ. ಮುಂದಕ್ಕೆ ಅವರು ಕೂಡ ವೆಹಿಕಲ್ ಪರ್ಚೇಸ್ ಮಾಡಬೇಕಂತ ಹೇಳಿದ್ದಾರೆ. ಹಾಗಾಗಿ ಶಾಂತಕುಮಾರ್ ಸರ್ ಅವರು ಇವತ್ತು ವೆಹಿಕಲನ್ನು ತಗೋ ತಗೊಂಡು ಹೋಗ್ತಿದ್ದಾರೆ. ನಾವು ಡೆಲಿವರಿ ಕೂಡ ಮಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು ಡಿಯೋ, ಬರೀ ಇಪ್ಪತ್ತು ಸಾವಿರ ಓಡಿರುವಂಥ ಡಿಯೋವನ್ನು ಬೆಸ್ಟ್ ಪ್ರೈಸ್ ಮಾಡಿ ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಶಾಂತಕುಮಾರ್ ಸರ್ ಅವರು ಬೊಮ್ಮನಹಳ್ಳಿ ಗ್ರಾಮದಿಂದ ತುರುವೇಕೆರೆ ತಾಲೂಕಿನಿಂದ ತುಮಕೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ್ಯಾವ ಜಿಲ್ಲೆಯಿಂದ ಯಾವ್ಯಾವ ಡಿಸ್ಟಿಕ್ಕಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.